ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ ನಲವತ್ತೊಂಬತ್ತನೆಯ ಶ್ಲೋಕ. ಸುವೃತಃ ಸುಮುಖ ಸೂಕ್ಷ್ಮ ಸುಘೋಷ ಸುಖದ ಸುಹೃತು ಮನೋಹರೋಜಿತ ಕ್ರೋಧೋ ವೀರಬಾಹುರ್ವಿದಾರಣಃ. ಸರ್ವ ಪ್ರಾಣಿಗಳಿಗೆ ರಕ್ಷಣೆ ನೀಡುವವನನ್ನು ಪರಮಾತ್ಮನಾಗಿ, ಆದ್ದರಿಂದ ಆತನನ್ನು ಪರಮಾತ್ಮನು ಸುಹೃತನಾಗಿರುವವನು. ಹಾಗೆಯೇ ಸುಂದರವಾದ ಮುಖವುಳ್ಳವನು, ಪ್ರಸನ್ನವದನನು, ಪರಮಾತ್ಮನು ಸರ್ವಗತನೂ ಆಗಿರುವುದರಿಂದ ಆತನನ್ನು ಪರಮಾತ್ಮನಿಗೆ ಸೂಕ್ಷ್ಮ ಎಂಬ ಹೆಸರು ಬಂದಿದೆ. ಗಂಭೀರವಾದ ಧ್ವನಿಯುಳ್ಳವನು ಪರಮಾತ್ಮನು, ವೇದಘೋಷನು, ಆಚಾರವಂತರಿಗೆ ಭಕ್ತರಿಗೆ ಸುಖದಾಯಕನಾಗಿರುವುದರಿಂದ ಪರಮಾತ್ಮನಿಗೆ ಸುಖದಹ ಎಂಬ ಹೆಸರು ಇದೆ. ಪ್ರತ್ಯುಪಕಾರವನ್ನು ಬಯಸದೆ ಉಪಕಾರ ಮಾಡುವವನು, ಸರ್ವರ ಮನವನ್ನು ಅಪಹರಿಸುವುದರಿಂದ ಪರಮಾತ್ಮನನ್ನು ಮನೋಹರನೆಂದು ಕರೆಯುವರು. ಕೋಪವನ್ನು ಜಯಿಸಿದವನು, ಪುಷ್ಪವಾದ ದಷ್ಟಪುಷ್ಟವಾದ ಪರಾಕ್ರಮಶಾಲಿಗಳಾದ ಬಾಹುಗಳುಳ್ಳವನು, ದುಷ್ಟರನ್ನು ಸೀಳಿ ಬಿಡುವವನು. ಇದಿಷ್ಟು ನಲವತ್ತೊಂಬತ್ತನೆಯ ಶ್ಲೋಕ ಮತ್ತು ವಿಷ್ಣುವಿನ ಒಂದು ಅವತಾರದ ಬಗ್ಗೆ ವಿವರಣೆ ವೀಕ್ಷಕರೇ. ಇದಿಷ್ಟು. ಮುಂದಿನ ಮತ್ತೆ ಒಳ್ಳೆಯ ಶ್ಲೋಕದೊಂದಿಗೆ ಭೇಟಿಯಾಗೋಣ.